ಎಲ್ಲರಿಗೂ ನಮಸ್ಕಾರ. Navarasa Natana Academy ನನಗೀಗ ಗೊತ್ತಾಗಿದ್ದು jaggesh ಸರೇ ಇದರ ಒಂದು ಸ್ಫೂರ್ತಿ ಅಂತ. ಅವರು ಅಲ್ಲಿಗೆ ಕಲಾವಿದನಾಗಿ ಒಂದು ಒಳ್ಳೆಯ ಪಾತ್ರವನ್ನು ಅವರ ಜೀವನದಲ್ಲಿ ನಿರ್ವಹಿಸಿದ್ದಾರೆ ಅಂತ ಈ ವೇದಿಕೆ ಮೇಲೆ ಹೇಳಬಹುದು. ಹಾಗಾಗಿ ಮೊಟ್ಟ ಮೊದಲಿಗೆ jaggesh ಸರ್ ಅವರಿಗೆ ಅಭಿನಂದನೆಗಳು ಹಾಗೂ ಧನ್ಯವಾದಗಳು. ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆಯೇ ಮಾಲೂರು ಮಾಸ್ಟ್ರು ನನಗೆ ಕರ್ಕೊಂಡು ಹೋಗಿದ್ರು, ಬನ್ನಿ ಹೀಗೆಲ್ಲ ಮಾಡ್ತಿದ್ದೀವಿ ನಾವು, ವಿವ್ಡನ್ ಏರೋಬಿಕ್ಸ್, ಈ ಸ್ಟುಡಿಯೋ ಮಾಡಿದ್ದೀನಿ, ಡಾನ್ಸ್ ಮಾಡ್ತಿದ್ದೀವಿ ಅಂತ. ಅದಕ್ಕೆ ತುಂಬ ಖುಷಿ ಆಯಿತು. ಅಂದರೆ ಸಾಕಷ್ಟು ಜನ ಮಾಡ್ತಾರೆ, ಸ್ಪೆಷಲಿ ಸಿನಿಮಾದಲ್ಲಿರುವಂತಹ ಮಾಸ್ಟರ್ ಇಷ್ಟು ಲಾಂಗ್ ಇಯರ್ಸ್, ಇಷ್ಟು ಒಂದು ದೊಡ್ಡ ಒಂದು ಪಯಣವನ್ನು ಕಟ್ಕೊಳ್ತಾರೆ ಅಂತ ಗೊತ್ತಿರಲಿಲ್ಲ ನಮಗೆ. ಅದನ್ನು ಅವರು ತುಂಬ ಯಶಸ್ವಿಪೂರ್ಣವಾಗಿ ಅವರು ನಿರ್ವಹಿಸ್ಕೊಳ್ತಾ ಬಂದಿದ್ದಾರೆ. ಖಂಡಿತವಾಗ್ಲೂ ಅವ್ರ ಜೊತೆಯಲ್ಲಿ ಮುಂದೆ ಕೂತಿರುವಂತಹ ಅವರ ಪತ್ನಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Shivamani ಸರ್, ನಾನು I think I saw him first in the year nineteen ninety eight. ತೊಂಬತ್ತೆಂಟರಲ್ಲಿ ನಾನು Shivamani ಸರ್ನ ನೋಡಿದ್ದು. ಈಗಷ್ಟೇ ಕಿಟ್ಟಿಗೆ ಹೇಳ್ತಾ ಇದ್ದೆ, I am not for ದಾಡಿ ಬ್ಯೂಟಿ ಅಂತ. ಆದರೆ ಇಲ್ಲಿ ಕೂತಿರೋರಲ್ಲಿ, ಇಲ್ಲಿರೋ ಎಲ್ಲರಲ್ಲಿ ಅದು ಒಬ್ಬರಿಗೇ ಸೂಟ್ ಆಗಿರೋದು ದಾಡಿ. It's one and only charming and handsome Shivamani sir. So all of you please don't go for it. ಇವ್ರು ಭಾರಿ ಕ್ಲೆವರಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಕ್ಲೆವರ್ ಇಲ್ಲ, ಇದು ಅದಕ್ಕೆ ಹಂಗಿದೆ. ಸ್ವಲ್ಪ ಮನಸ್ಸು ಜಾಸ್ತಿ, ಮನಸ್ಸಿಂದ ಯೋಚನೆ ಮಾಡೋದು, ಅವ್ರು ಇಲ್ಲಿಂದ ಯೋಚನೆ ಮಾಡ್ತಾರೆ. ಅದಕ್ಕೆಲ್ಲ ನೋಡಿ ಗಡ್ಡದಲ್ಲೇ ಗೊತ್ತಾಗ್ತಿದೆ ಯಾರ್ಯಾರು ಹೆಂಗೆಂಗೆ ಅಂತ, ಗಡ್ಡ ಎಷ್ಟು ಬಿಟ್ಟಿದ್ದಾರೆ ಅಷ್ಟರಲ್ಲೇ ಗೊತ್ತಾಗುತ್ತೆ. Shivamani ಸರ್ ನಿಮ್ಗೆಲ್ಲರಿಗೂ ಹೇಳಬೇಕು, at the age of twenty five, ಇಪ್ಪತ್ತೈದನೇ ವರ್ಷಕ್ಕೆ ಅವರು ಬಹಳ ದೊಡ್ಡ ಮಟ್ಟದ ಯಶಸ್ವಿ ನಿರ್ದೇಶಕರು. ನಮ್ಮ ಕನ್ನಡ ಚಿತ್ರರಂಗ ಕಂಡ ಅತ್ಯಂತ ಒಂದು ಒಳ್ಳೆಯ ಯುವ ಪ್ರತಿಭೆ ಅವರಾಗಿದ್ದರು. ಅವ್ರು ನನ್ನ ಬಗ್ಗೆ ಹೇಳಿದ್ರು, ತುಂಬ ಒಂದು ದೊಡ್ಡ ಜರ್ನಿಯಲ್ಲಿ ಬಂದಿದ್ದೀರಾ Bhavana, and you showing so many faces ಅಂತ. He has done it himself. So you all should be grateful to him.
ಕಿಟ್ಟಿ ಬಗ್ಗೆ ನಾನು ತಿಳ್ಕೊಂಡ್ರೆ ನಿಜವಾಗ್ಲೂ ಅಷ್ಟೆ. ಅವನು ಏನಪ್ಪ ಅಂತ ಹೇಳಿದ್ರೆ ಅವನ ಮನಸ್ಸು, ಅವನ ಭಾವನೆ, ಅದೇ ಕಣ್ಣಲ್ಲಿ ಯಾವಾಗಲೂ ಕಟ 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 ಅಂತ ಕಾಣಿಸ್ತಾ ಇರತ್ತೆ. ನಾನು ಅನ್ಕೊಂಡಿರೋದು ಅವನ ಮನ್ಸು ಹೆಂಗೆ ಹೆಂಗೆ ಹೋಗ್ತಿರತ್ತೋ ಹಂಗಂಗೆ ಅವ್ನ ಭಾವನೆ ಹೋಗ್ತಾ ಇರತ್ತೆ, ಹಂಗಂಗೆ ಅವನ ತಲೆ ಹೋಗ್ತಾ ಇರತ್ತೆ, ಅದೆಲ್ಲೆಲ್ಲಿ ಹೋಗ್ತಿರತ್ತೋ ಹಂಗಂಗೆ ಅವನ ಜೀವನ ಅಲ್ಲಲ್ಲೇ ಸುತ್ತುತ್ತಾ ಇರತ್ತೆ. That's why he is such a good artist.
Bhavana ಹಂಗೆ ಬರ್ತಾಳೆ ನನ್ನ ಹೆಂಡತಿ.
Exactly. ಕಲೆ ಕಲಾವಿದರು ಅಂತಿದ್ದಂಗೆನೆ ಮೊದಲಿಗೆ ಬೇಕಾಗೋದು ಅವರು ಪ್ರೊಡ್ಯೂಸರ್ ಅಲ್ವಾ, ಅವ್ರಿಗಿದೇ ಬೇಕು. ನಮಗೆ ಯಾವಾಗಲೂ ಹೃದಯ ಮನಸ್ಸು ಇರಬೇಕು. ಯಾಕಂದರೆ ಕಲೆ ಅಂದ್ರೇ ಮನಸ್ಸಿಗೆ, ನಾವು ಬೇರೆಯವ್ರು ಯಾರು ಪ್ರೇಕ್ಷಕರು ನಮ್ಮನ್ನು ನೋಡ್ತಾರೆ ಅವರ ಮನಸ್ಸಿಗೆ ನಾವು ಮುದ ನೀಡುವಂಥದ್ದ ಅಥವಾ ಅವರ ಮನಸ್ಸಿನ ಜೊತೆ ನಾವು ಮಾತಾಡೋ ಅಂಥದ್ದು ಕಲೆ. ಕಲಾವಿದನ ಕೆಲಸ ಅಂತ ಹೇಳಿದ್ರೇ ನಾನು ಇನ್ನೊಬ್ಬರ ಮನಸ್ಸಿನ ಜೊತೆ ನಾನು ಮಾತಾಡಬೇಕು ನನ್ನ ಮನಸ್ಸಿನ ಮೂಲಕ ಅನ್ನೋವಂಥದ್ದು. ಉಷಾ ಉತ್ತಪ್ಪ ಅವರ ಯಾವಾಗಲೂ ನೋಡ್ತಾ ಇರ್ತೀನಿ, ಇತ್ತೀಚೆಗೆ ಮತ್ತೊಂದು ಇಂಟರ್ವ್ಯೂ ನೋಡಿದೆ. So she does, I don't sing, I only communicate with people ಅಂತ ಹೇಳಿದ್ರು. ಸೊ ನಾವು ಎಷ್ಟರ ಮಟ್ಟಿಗೆ ನಾವು ನಮ್ಮ ಮನಸ್ಸಿನ ಮೂಲಕ ಇನ್ನೊಬ್ಬರ ಮನಸ್ಸು ಮನಸ್ಸನ್ನು ನಾವು ಮುಟ್ತೀವಿ ಅನ್ನೋದು ಅದೊಬ್ಬ ನಿಜವಾದ ಕಲಾವಿದನ ತೋರಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಹೇಳೋಕ್ಕೆಗಿಂತ ಹೆಚ್ಚಾಗಿ ಇವರೆಲ್ಲರೂ ಆಗಲೇ ನಿಮ್ಮ ಮುಂದೆ ಸ್ಫೂರ್ತಿದಾಯಕವಾಗಿ ಒಂದು ಯಶಸ್ವಿ ಪ್ಲ್ಯಾಟ್ಫಾರ್ಮ್ ಅವರಿಗೆ ಸಿಕ್ಕಿದೆ. It need not be such for everyone. ಅದರದ್ದೇ ಆದಂಥ ಒಂದು ಟೈಮ್ ತಗೊಳ್ತಾ ಹೋಗುತ್ತೆ ಸಿನಿಮಾ ಇಂಡಸ್ಟ್ರಿ. ಅದಕ್ಕೆ ಯಾವಾಗ ಟೈಮ್ ಬೇಕೋ, ದೇವ್ರು ಹೆಂಗಲ್ವಾ, ದಿನ ವರ ಕೊಡಲ್ಲ ಅವರು, ಹಾಗೆ ಯಾವಾಗಲೋ ವರ ಕೊಡ್ತಾ ಇರ್ತಾರೆ ಅವರು. ಯಾವಾಗ ವರ ಕೊಡ್ತಾರಂತ ಗೊತ್ತಿರಲ್ಲ. ಆದರೆ ಇವತ್ತು ನಿನಗೊಂದು ಸಿನಿಮಾ ಬಂದಿದೆ, ಇವತ್ತೇ ಬೇಗ ನೀನು ರೆಡಿ ಇದ್ಬಿಡ್ಬೇಕಂತೆ, ನೀನು ಆ್ಯಕ್ಟಿಂಗ್ ಮಾಡಬೇಕಂತೆ ಅಂದರೆ ಅವತ್ತಿಗೆ ನಾವು ರೆಡಿ ಇರಬೇಕು. ಆ ಮನಸ್ಥಿತಿನ ನಾವು ಹತ್ತು ವರ್ಷ ಆಗಲಿ, ಇವತ್ತಾಗಲಿ, ನಾಳೆ ಆಗಲಿ, ನಾಡಿದ್ದಾಗಲಿ ಕಾದರೂ ಪರವಾಗಿಲ್ಲ, ಬಟ್ ನಾಳೆ ನಮ್ಗೆ ಅವಕಾಶ ಬಂದಿದೆ ಅಂದರೆ ಆ ಮನಸ್ಥಿತಿಯನ್ನು ಕಾಪಾಡ್ಕೊಳ್ಳೋದು ತುಂಬ ಮುಖ್ಯ. ಯಾವಾಗಲೂ ಚಾನ್ಸಸ್ ಸಿಗ್ತಾ ಇದ್ದರೆ, ಅವಕಾಶಗಳು ಸಿಗ್ತಾ ಇದ್ದರೆ ಅದು ತುಂಬ ನಿಮ್ಮನ್ನು, it keeps us awake all the time. But it doesn't happen, ಅದೇ ಥರ ಆಗಲ್ಲ ಯಾವಾಗಲೂ ಸಹ. Shivamani ಸರ್ ಎಷ್ಟೋ ವರ್ಷ ಆಗಿದೆ ಅವ್ರ ಸಿನಿಮಾಗಳನ್ನ ನಾವು ನೋಡಿಲ್ಲ, ಆದರೆ ಈಗ ತೆರೆ ಮೇಲೂ ಕಾಣ್ತಾ ಇದ್ದಾರೆ. What does that say? ನಾವು ಒಂದಲ್ಲ ಒಂದು ರೀತಿಯಲ್ಲಿ ನಾವು ಇಲ್ಲೇ ಇರಬೇಕು, ಇದ್ದಾಗ ಮಾತ್ರ ನಮ್ಮ ಒಂದು ಜೀವನ ನಾವಿಲ್ಲಿ ಆಯ್ಕೆ ಮಾಡ್ಕೊಂಡು ಬಂದಿದ್ದೀವಲ್ವ, ನಾನು ಸಿನಿಮಾದಲ್ಲಿರಬೇಕು, ನಾನು ಇದೇ ವೃತ್ತಿಯಲ್ಲಿರಬೇಕು ಅಂತ. ಆಗ ನನ್ನ ಜೀವನಕ್ಕೊಂದು ಅರ್ಥ ಬರುತ್ತೆ, ನನ್ನ ಜೀವನ ಒಂದು ಪರಿಪೂರ್ ಪೂರ್ಣತೆಯನ್ನು ಕಂಡುಕೊಳ್ಳುತ್ತೆ. ಹಾಗಾಗಿ ಒಂದಿನ ಅವಕಾಶ ಬರಲಿಲ್ಲ ಅಂದರೆ ಬಿಟ್ಟು ಹೋಗೋದ್ರಲ್ಲಿ ಅರ್ಥ ಇರಲ್ಲ. It doesn't take you anywhere in your life. ಯಾಕಂದರೆ you have to choo Choose and chase your dream. ಇದೇ ನಿಮ್ಮ ಕನಸಾದಾಗ ಆ ಕನಸನ್ನೇ ಜೊತೇಲಿ ಇಟ್ಕೊಂಡು ಹೋಗಿ, ಆ ಕನಸಿನ ಹಿಂದೆನೇ ಹೋಗಿ, ಖಂಡಿತವಾಗ್ಲೂ ಆ ಕನಸು ನಿಮ್ಮನ್ನು ಅರಸ್ಕೊಂಡು ಬಂದು ನಿಮ್ಮನ್ನು ನಿಮ್ಮ ಜೀವನದಲ್ಲಿ ನಿಮ್ಮ ಕನಸನ್ನು ನನಸಾಗತ್ತೆ ಅಂತ ಹೇಳ್ತಾ, ನನಗಿವತ್ತು ಇಲ್ಲಿ ಪ್ಲಸ್ ಈ ಸೇವಾ ಸದನದಲ್ಲಿ ಎಂಟು ಗಂಟೆ ನಂತರನೂ ಇವತ್ತು ವೇದಿಕೆ ಹೆಂಗೆ ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಏನೋ ಇಲ್ಲಿ ಮೋಡಿ ಆಗಿದೆ. <laughs> ಸೊ ಅನನ್ಯ ರಾಘವೇಂದ್ರ ಅವರಿಗೆ ಹಾಗೂ ಸೇವಾ ಸದನದ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. All the very best. Don't ever lose yourself. Thank you so much.
ಸನ್ಮಾನ. ರಾಮ್ಜಿ ಸರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೇನೆ.
ಇನ್ನೊಂದು ಸಣ್ಣ ಸ್ಮಾಲ್ ತುಂಬ ಹೇಳ್ಕೊಟ್ಟಿರ್ತಾರೆ, ಆದರೆ ನೀವು ತುಂಬ ಮಹನೀಯರು, ಮಹಾನಟರಾದಂತಹ ರಜನಿಕಾಂತ್ ಅವರಾಗಲಿ, ಡಾಕ್ಟರ್ ರಾಜ್ಕುಮಾರ್ ಅವರಾಗಲಿ, ಎಲ್ಲರಿಂದ ಒಂದು ಮಾತನ್ನು ನೀವು ಕೇಳೇ ಕೇಳಿರ್ತೀರ, ಹೆಚ್ಚಾಗಿ ಓದ್ತಾ ಇರಿ ಅಂತ. ಎಷ್ಟೇ ಆದರೂ ಪುಸ್ತಕಗಳನ್ನು ಓದ್ತಾ ಇರಿ, ಕನ್ನಡ ಪುಸ್ತಕಗಳನ್ನು, ಕನ್ನಡ ಪೇಪರ್ಸಲ್ಲಿ ಬರುವಂತಹ ಅಂಕಣಗಳನ್ನ ಓದಿ. ಇದನ್ನು ಹೇಳಬೇಕು ಅಂತ ನಂಗೆ ಅನ್ನಿಸ್ತು. ಜೊತೆಯಲ್ಲಿ ಒಬ್ಬ ಕಲಾವಿದನಿಗೆ language should not be a barrier ಅಂತ ಹೇಳ್ತೀವಿ. Specially when we come on the screen, we should know many of the languages that we can hit on the screen. So ಹಾಗಾಗಿ ಭಾಷೆ ಕಲಿಯೋದನ್ನು ಮರೆಯೋಕ್ಕೆ ಹೋಗಬೇಡಿ. ಅದು ಕನ್ನಡ ಆಗಲಿ ಕನ್ನಡದ ಭಾಷೆ, ಇಂಗ್ಲೀಷ್ ಆಗಲಿ ಇಂಗ್ಲೀಷ್ ಭಾಷೆ, ತಮಿಳ್, ತೆಲುಗು, ಯಾಕಂದರೆ ನಮ್ಗೆ ಎಲ್ಲೆಲ್ಲಿ ಅವಕಾಶ ಬರುತ್ತಂತ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಭಾಷೆ ನಮ್ಮನ್ನು ಹಿಂದಕ್ಕೆ ಎಳಿಬಾರ್ದು. So please do make sure that you learn one or two more languages along with your mother tongue. Thank you so much.
ಧನ್ಯವಾದಗಳು ಮೇಡಮ್.